ಯಾಕ್ರಿ ಅದನ್ನೇ ಕಿತ್ತಾಕ್ಬಿಟ್ರಲ್ರಿ? ಏನು ರೀ ಅದನ್ನೇ ಕಿತ್ತಾಕ್ಬಿಟ್ರಲ್ರಿ? ನಿಮ್ಮ ಸರ್ಕಾರ ಆದೇಶನೇ? ಹಾಂ, ಅಲ್ಲ, ನಿಮ್ಮ ಸರ್ಕಾರಿ ಆದೇಶಕ್ಕೆ ಬೆಲೆ ಇಲ್ವಾ ಹಂಗಾರೆ? ಅಲ್ಲಿ ತೆಗೆದು ಎಸಿದಿರಲ್ಲ, ತಗೊಳ್ಳಿ ಇದು. ಹಂಗೆ ಎಸಿತಾರ ಅದನ್ನು? ಏನಕ್ಕೆ ಕೊಡ್ತಾರೆ ಅವರು ಸರ್ಕಾರದಿಂದ? ಅದನ್ನು ಕಿತ್ತು ಎಸಿದಿರಲ್ಲ ಅದನ್ನು, ನಾಲ್ಕು ಜನಕ್ಕೆ ಅನುಕೂಲ ಆಗಲ್ವಾ? ನೋಡಿ, ಅಲ್ಲಿ ಅಂಟಿಸಿದ್ದು ತೊಗೊಂಡೋಗಿ ಅಲ್ಲಿ ಕಿತ್ತಾಕಿದ್ದೀರಿ. ಮತ್ತೇನು ಸರ್ಕಾರಿ ಕೆಲಸ ಸಂಬಳ ಕೊಡ್ತಾರೆ ಸರ್ಕಾರದವ್ರು ತಾನೇ ನಿಮಗೆ, ಅದನ್ನೇ ಕಿತ್ತಾಕಿದ್ರೆ ಮತ್ತೇನು ಕೆಲಸ ಮಾಡ್ತೀರಿ ನೀವು?
ಬೇರೆ ಕಡೆ ಹಾಕೊಂಡ್ ಬಿಡೋಣ, ಬೇರೆ ಕಡೆ ಹಾಕೊಂಬ.
ಮತ್ತು ಕಿತ್ತು ಎಸಿತಾರಲ್ಲ ಅಲ್ಲಿ.
ಟೈಮ್ ಡೇಟ್ ಮುಗ್ದೋಗೈತಲ್ಲ ಇದು.
22ನೇ ತಾರೀಕುವರೆಗೂ ಇದೆ ನಡೆಯಲ್ಲಿ, 22ನೇ ತಾರೀಕುವರೆಗೂ ಮದುವೆ ಇರೋದು. ಹೆಂಗೆ ಡೇಟ್ ಮುಗಿದೋಯ್ತು? ಏನು ನೋಡ್ತಾಯಿದ್ದೀರ ನೀವು?
ದಿನಾಂಕ
22ನೇ ತಾರೀಕು ಕಣ್ರಿ ವ್ಯಾಲಿಡಿಟಿ ಇರೋದು ನೋಡಿ ಅಲ್ಲಿ.
22 5.
ನೀವು ಇದನ್ನು ಕಿತ್ತು ಬಿಸಾಕ್ಬಿಟ್ರೆ
ಕೊಡೋಣ ಈ ಕಡೆ ಹಾಕೊಂಡ್.
ಅಲ್ಲಿ ನಾವು ಹೇಳಿದ್ಮೇಲೆ, ಇಲ್ಲ ಅಂದ್ರೆ ಅದು ಕಸಕ್ಕೆ ಹೋಗಿರೋದು. ಅಲ್ಲ, ನಿಮ್ಗೆ ಎಷ್ಟು ಜವಾಬ್ದಾರಿ ಐತೆ ನೋಡಿ. ಸರ್ಕಾರದಲ್ಲಿ ಸಂಬಳ ತಗೊಳ್ಳೋರು ನೀವು, ನಾವು ಸಾರ್ವಜನಿಕರು.
ಏ ಸಾರ್ವಜನಿಕ ಡೇಟ್ ಪೀರಿಯಡ್ ಮುಗ್ದಿದೆ ಅಂತ ಹೇಳಕ್ಕೆ ಇದು ಮಾಡಿದ್ದು.
ಹಾಂ ಸರ್, 25ನೇ ತಾರೀಕು ಮದುವೆ
ಈಗ ಹೇಳಿದಾರಲ್ಲ, ಈಗ ಆಗ್ತಾ ಬಿಡಿ, ನೋಡಿರ್ಲಿಲ್ಲ ಅಲ್ಲ, ನೋಡ್ದೇ ಆಗಿರೋದು ಅದು.
ಅಲ್ಲ, ಕಿತ್ತಾಕಿ ಬಿಸಾಕಿದ್ರಲ್ಲ ಅದನ್ನು. ಅಲ್ಲ ರೀ, ನೀವೊಬ್ಬರು ಸರ್ಕಾರಿ ಅಧಿಕಾರಿ ಇದ್ಕೊಂಡು ನೋಡ್ದೇನೆ ಆಗಿರೋದು ಅಂತ ನೀವು ಇರ್ರೆಸ್ಪಾನ್ಸಿಬಿಲಿಟಿ ನೀವು ಮಾತು ಹೇಳ್ತೀರಿ ನೀವು.
ಡೇಟ್ ಇರ್ರೆಸ್ಪಾನ್ಸಿಬಿಲಿಟಿ ಮಾತಾಡ್ತಾ ಇಲ್ಲ, ಇದನ್ನ ಹೇಳದ್ದಷ್ಟೇ.
ಮತ್ತು ಕಿತ್ತಾಕಿದ್ರ ನೀವು ಅದನ್ನು, ಕಿತ್ತಾಕಿದ್ರಲ್ಲ ನೀವು ಅದನ್ನು, ತೆಗೆದು ಬಿಸಾಕಿದ್ರಲ್ಲ ಕೆಳಗಡೆಗೆ.
ಈಗ ಅವರು ಡೇಟ್ 12 ಐದು ನೋಡ್ಕೊಂಡು ಕನ್ಫ್ಯೂಸ್ ಮಾಡ್ಕೊಂಡಿದ್ದಾರೆ.
ಕನ್ಫ್ಯೂಸ್ ಮಾಡ್ಕೊಳ್ಳೋದಲ್ಲ ನೋಡಿ, ದೊಡ್ಡದಾಗಿ ಬ್ಯಾನರ್ ಹಾಕಿದ್ರೆ ಇಲ್ಲಿ 22ನೇ ತಾರೀಕು ಅಂತ ಮದುವೆ ಇರೋದು, ಸಾರ್ವಜನಿಕ ಅನುಕೂಲ ಆಗುತ್ತೆ, ಸರ್ಕಾರಿ ಆದೇಶ ಅದು, ಮಹದೇವಪುರ ಆದೇಶ ಅದು.
ಅದನ್ನ ಹೇಳಿ ಸುಮ್ಮನೆ ಸರ್ಕಾರಿ ಕೆಲಸ ಆ ಕೆಲಸ ಈ ಕೆಲಸ ಅಂತ ಈ ರೀತಿ ಎಲ್ಲ ಮಾತಾಡಬಾರ್ದು. ಅದೇ ಈ ತರ ಮಾತಾಡಬಾರ್ದು, ಮಾತು ರೂಢಾಗಿ ಮಾತಾಡ ಬಿಹೇವ್ ಮಾಡಬಾರ್ದು.
ನೀವೇ ಇದನ್ನು ಕಿತ್ತಾಕ್ಬಿಟ್ರೆ ನೀವು. ನಾನು ಬಿಹೇವಲ್ಲ, ನೀವು ಹೇಳ್ತಿರೋದು.
ನೀವು ಹೆಂಗ್ ಮಾತಾಡ್ತಾ ಇರೋದು ಇವತ್ತು ಹೇಳಿ ಹಿಂಗ್ ತಪ್ಪಾಗಿದೆ ಕಣಪ್ಪ ಇದು ಮಾಡಿ ಅಂತ ಹೇಳಿ ಕಿತ್ಕೋತಾರೆ.
ನೀವು ಮಾಡಿರೋ ತಪ್ಪಿಗೆ ನೀವೇ ಮಾಹಿತಿ ಕೊಡ್ತಾ ಇಲ್ಲ.
ಸುಮ್ಮನೆ ಯಾಕೆ ಇದು ಮಾತಾಡ್ತೀರಿ?
ಅದನ್ನೇ ಕಣ್ರಿ ನಾನು ಹೇಳ್ತಾ ಇರೋದು.
ಸರ್ಕಾರಕ್ಕೆ ದುಡ್ಡು ಕೊಡೋದಿಲ್ಲ, ಅದು ಕೊಡೋದಿಲ್ಲ ಅಂತ ಎಲ್ಲ ಯಾಕೆ ಮಾತಾಡ್ತೀರಿ?
ಅಲ್ಲ ರೀ, ನೀವು ಸರ್ಕಾರಿ ಅಧಿಕಾರಿಗಳು, ನೀವೇ ಅದನ್ನ ಕಿತ್ತಾಕ್ಬಿಟ್ರೆ ಸಾರ್ವಜನಿಕರು ಏನು ಮಾಡ್ತಾರೆ?
ಅಲ್ಲ ರೀ, ಅದೇ ಯಾಕೆ ಮಾತಾಡ್ತೀರಿ? ಅಲ್ಲ, ನೀವು ಇದೇ ಕೆಲಸಕ್ಕೆ ಬಂದಿದ್ರೆ ನಿಮ್ದು ಇದೇ ಆಗ್ತಿತ್ತು. ಈ ರೀತಿ ಮಾತಾಡಬಾರ್ದು.
ಅಲ್ಲ ಅಲ್ಲ, ಯಾವ ರೀತಿ ನಾನು ಮಾತ್ರ, ನೀವು ಕಿತ್ತಾಕಿರೋದು ನಿಮ್ಮದೇ ತಪ್ಪದು.
ನೀವು ಸುಮ್ಮನೆ ಯಾಕೆ ಇದು ಮಾಡ್ತೀರಿ, ವಾದ ಮಾಡ್ತೀರಿ?
ವಾದ ನೀವು ಮಾಡ್ತಾ ಇರೋದು, ಕಿತ್ತಾಕ್ಬಿಟ್ಟು ನೀವು ವಾದ ಮಾಡ್ತಾರೋದು ನೀವೇನೆ.
ಬಿಡಿ ಬಿಡಿ ಅಣ್ಣ, ಅನ್ಸೋದಲ್ಲ ಬಿಡಿ, ಅನ್ಸಾಯ್ತಲ್ಲ.
ಅಲ್ಲ ಕಣ್ರಿ, ಕಿತ್ತಾಕ್ಬಿಟ್ಟು ಕೆರಡೆ ಹಾಕ್ತೀರಿ.
ಆಯ್ತು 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 ಬಿಡಿ, ಆಯ್ತು. ಗೊತ್ತಿಲ್ದೇನೆ ಆಯ್ತು ಕಣ, ಗೊತ್ತಿಲ್ಲ ಮಾಡದ ಗೊತ್ತಿಲ್ದೇನೆ ಆಯ್ತು.
ಅಲ್ಲ, 22ನೇ ತಾರೀಕು ಮದುವೆ ಇರೋದು, 22ನೇ ತಾರೀಕುವರೆಗೂ ಅದನ್ನ ಅಡ್ಮಿಷನ್ ಇರೋದು. ನೀವು ಕಿತ್ತಾಕ್ಬಿಟ್ಟು ನೀವೇ ವಾದ ಮಾಡಿಬಿಟ್ರೆ?
ಆಯ್ತು ಬಿಡಿ ಇವಾಗ. ಜಾಗ.